ಮೇಳ ಟೈಪ್ ಪ್ರತಿ ಝೋನಲ್ಲಿ ಒಳಗ ಮೇಳ ಟೈಪ್ ಮಾಡಿ ಅದನ್ನ ಟ್ಯಾಕ್ಸ್ ವ್ಯಾಪ್ತಿಗೆ ಅವ್ರಿಗೆ ತರುವಂತದ್ದು, ಅವ್ರಿಗೆ ತೊಂದರೆ ಆಗ್ಲಂತ ಕೆಲಸ ಇವೆಲ್ಲ ಗುರಿ ಅಂದ್ಕೊಂಡಿದ್ದೇನೆ. ಮತ್ತು ಈಗಾಗಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ನಮಗ ಸರ್ಕಾರದ ಬರುವಂತ ಬಾಕಿ ಅನುದಾನ, ಸರ್ಕಾರ ಕೇಳುವಂತ ಬಾಕಿ ಅನುದಾನದ ಬಗ್ಗೆ ಸ್ಥಳೀಯ ಶಾಸಕರು ಎಲ್ಲಾ ಪಾರ್ಟಿಯವರು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, JDS ಇರ್ಬೋದು, ಅವರ ಮತ್ತು ನಮ್ಮ ಸದಸ್ಯರು, ನಮ್ಮೆಲ್ಲ ಏನು ಹಿರಿಯ ಸದಸ್ಯರು ಅದಾರ, ಅವ್ರೆಲ್ಲರೂ ಕಟ್ಕೊಂಡು ಒಂದು ಸಭೆ ಮಾಡ್ತೀನಿ. ಪ್ರತಿ 3 ತಿಂಗಳು ಸಭೆ ಮಾಡ್ತೀನಿ. ಅದ್ರೊಳಗೆ ವಿಷಯ ಮಂಡನೆ ಮಾಡ್ಕೊಂಡು ಒಟ್ಟಾರೆ ನಿಯೋಗ ವತಿಯಿಂದ ಹೋಗಿ ಮುಖ್ಯಮಂತ್ರಿಯವರಿಗೆ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿ ನಮ್ಮ ಅನುದಾನ ಇರ್ಬೋದು, ಸರ್ಕಾರದ ವಿಲೇವಾರಿ ಆಗ್ಲಂತ ಕಡತ ಇರ್ಬೋದು, ಮಾನ್ಯ ಆಯುಕ್ತರಿಗೂ ನಾನು ಸಹಕಾರ ಕೊಡಿ ಅಂತ ಈಗಾಗಲೇ ನಾನು ಕೇಳಿದ್ದೇನೆ. ಎಲ್ಲರೂ ಅವರು ನೀವು ಕೆಲಸ ಮಾಡ್ತೀವಿ, ನಾವು ನಿಮ್ಗೆಲ್ಲ ನಮ್ಮ ಅಧಿಕಾರಿ ವರ್ಗದವರು ನಾವು ಕೊಡಕ್ಕೆ ರೆಡಿ ಅಂದಾರೆ. ಇವನ್ನೆಲ್ಲ ಗುರಿ ಇಟ್ಕೊಂಡು ನಾನು ಕೆಲಸ ಮಾಡಕ್ಕೆ ನಾ ಬದ್ಧದೇನಂತ ಇವತ್ತು ಈ ಸ್ಥಾನ ಅಲಂಕರಿಸಿದ್ದೀನಿ ಅಂತ ಹೇಳಕ್ ಇಚ್ಛೆ.
ಇಬ್ಬರು ಮೇಯರು, ಇದು ಬ್ರಿಟಿಷ್ ಸಂಸ್ಕೃತಿ, ಇದನ್ನ ಹಾಕಂಗಿಲ್ಲ ಅಂತ ಹೇಳಿದ್ರು. ನೀವು ಅದನ್ನ ಉಲ್ಲಂಘನೆ ಮಾಡ್ತೀರಾ ಹೇಗೆ ಸರ್? ನಿಮ್ಮವರೇ ಮಾಡ್ಕೊಂಡಿದ್ದಂತ.
ಸರ್, ಉಲ್ಲಂಘನೆ ಅಂತ ಪ್ರಶ್ನೆ ಇಲ್ಲ. ಅದು ಈ ಗೌನ್ ಇರೋದು ಈ ಮೇಯರ್ ಕುರ್ಚಿಗೆ ಅದಕ್ಕೆ ನಾ ಹಾಕಿದ್ದೇನೆ. ಉಳ್ಕಿದ್ ನನ್ಗೆ ಯಾವ್ದು ಗೊತ್ತಿಲ್ಲ.
ಅಲ್ಲ, ಇಲ್ಲಿ ನಿಮ್ಮವರೇ ಹಾಕಿರ್ಲಿಲ್ಲ,
ಉಳ್ಕಿದ ಹಾಕ್ಯಾರೋ ಬಿಟ್ರೆ ನನಗೆ ಅದು ಕೇಳೋಲ್ಲ. ನಾನು ಈ ಕುರ್ಚಿಗಾಗಿ ಇದು ಗೌನ್ ಅದ, ಅದಕ್ಕೆ ನಾ ಅದು ಗೌರವ ಕೊಟ್ಟಿದ್ದೇನೆ.
ಕಂಟಿನ್ಯೂ ಹಾಕ್ತೀರಾ ಸರ್ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಅದು ಪಾಲ್.
ಹೌದು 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 ಹೌದು.
ಅದು ಅವ್ರ ವೈಯಕ್ತಿಕ ಅಂತೀರಾ ಸರ್ ಅದು?
ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಲ್ಲ. ನನಗೆ ಈ ಕುರ್ಚಿಗೆ ಈ ಗೌನ ಐತೆ, ಅದಕ್ಕೆ ನಾ ಹಾಕಿದ್ದೇನೆ. ಇದನ್ನ ಪ್ರತಿ ಜಿಬಿಗೂ ಹಾಕ್ತೇನೆ
ಅಂದ್ರೆ ಹಿಂದೆ ಅವ್ರು ಗೌರವ ಕೊಟ್ಟಿರ್ಲಿಲ್ಲ ಸರ್ ಈ ಕುರ್ಚಿಗೆ ಅವರು.
ನಾನು. ಅದು ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಲ್ಲ.
ಅಲ್ಲ, ನಿಮ್ಮ ಅಲ್ಲ, ಬೇರೆ ಪಕ್ಷದವ್ರಲ್ಲ ಸರ್, ನಿಮ್ ಪಕ್ಷದವ್ರು, ಅದಕ್ಕೆ ಕೇಳ್ಬೇಕಾಗತ್ತೆ.
ಇಲ್ಲ, ಅಲ್ಲ, ಅವ್ರವ್ರ ವೈಯಕ್ತಿಕ. ನನಗೆ ಈ ಕುರ್ಚಿಗೆ ಇದು ಗೌಣ ಅದ, ಹಾಕಕ್ ನಾನು ಬದ್ಧತೆ ಹಾಕಿದ್ದೇನೆ.
ಅಲ್ಲ ಸರ್, ಇತ್ತೀಚೆಗೆ ಸಾಮಾನ್ಯ ಸಭೆಯಲ್ಲಿ ಆಸ್ತಿ ಕರವನ್ನು ಜಾಸ್ತಿ ಮಾಡಿದ್ದಕ್ಕೆ ವಿರೋಧ ಪಕ್ಷದವರು ಹೋರಾಟ ಮಾಡಿದ್ರು. ಈಗ ನೀವು ಹೊಸದಾಗಿ ಮೇಯರ್ ಆಗಿದ್ದೀರಾ, ಅದ್ರ ಬಗ್ಗೆ ಏನಾದರೂ ಚರ್ಚೆ?
ಕಡತಗಳಿಗೆ ಎಲ್ಲ ಸದಸ್ಯರು ಆಯುಕ್ತರ ಮೇಲೆ ಮುಗಿಬೀಳ್ತಾರೆ. ಅದು ಆಯುಕ್ತರು ಒಂದು ಜವಾಬ್ದಾರಿ ಅದ. ಬಜೆಟ್ ಮೀರಿ ಹೋಗಂಗಿಲ್ಲ, ಅದಕ್ಕದ ಅದೇ ಆದಾಯ ಕ್ರೋಢೀಕರಣಕ್ಕೆ ಅವ್ರಿಗೆ ಸಹಕಾರ ತಗೊಂಡು ಅವ್ರಿಗೆ ಅಭಿವೃದ್ಧಿ ಕಾರ್ಯಕ್ಕೆ ನಾನು ನೆರವಾಗ್ತೀನಿ.